ಲಾಖಾ ಭವನಕ್ಕೆ ಬೆಂಕಿ. ಇಷ್ಟು ನಿಂದನೆ ಮಾಡಿದ ನಂತರವೂ ಕೂಡ ಜನರು ಸುಮ್ಮನೆ ಇರಲಿಲ್ಲ. ಕ್ರೋಧ ಒಂದು ರೀತಿ ಬೆಂಕಿಯಾಗಿದೆ. ಯಾವಾಗ ಇದು ಹೆಚ್ಚುತ್ತದೆ ಆಗ ತನಗೆ ಸುಖ ಕೊಡುವಂತಹ ಸಂಪತ್ತಿಯನ್ನು ಹಾಗೂ ಸಂಸ್ಥೆಗಳನ್ನು ಕೂಡ ಸುಡಲು ಉತ್ಸುಕರಾಗ್ಬಿಡ್ತಾರೆ. ಜನರು ಕನ್ಯೆಯರು ಅಥವಾ ಮಾತೆಯರು ಸತ್ಸಂಗಕ್ಕೆ ಹೋಗೋದನ್ನ ಬಿಡ್ಲಿಲ್ಲ ಅಂತ ನೋಡಿದಾಗ ಅವರು ಈ ರೀತಿ ಯೋಚನೆಯನ್ನ ಮಾಡ್ತಾರೆ. ಯಾವ ಭವನದಲ್ಲಿ ಹೋಗಿ ಇವರು ಜ್ಞಾನಾಮೃತವನ್ನ ಸೇವಿಸ್ತಾರೆ ಅದನ್ನು ಏಕೆ ಸುಟ್ಟು ಭಸ್ಮ ಮಾಡಬಾರ್ದು ಅಂತ. ಕೊನೆಗೆ ಒಂದು ದಿನದ ಘಟನೆ ಏನೆಂದ್ರೆ, ಆ ದಿನ ಬಾಬರವರು ಸತ್ಸಂಗದ ಭವನದಲ್ಲಿ ಯಾವುದನ್ನ ಲಕ್ಕೀರಾಜ್ ಭವನ ಹೆಸರಿನಿಂದ ಕರೀಲಾಗ್ತಾ ಇತ್ತು ಅದರಲ್ಲಿ ಉಪಸ್ಥಿತ ಇರಲಿಲ್ಲ. ಆಗ ಜನರು ಅವರಿಲ್ಲದ ಸಮಯವನ್ನು ತಿಳ್ಕೊಂಡು ಭವನದ ಮೇಲೆ ಆಕ್ರಮಣ ಮಾಡ್ತಾರೆ. ಆ ಸಂಘಟನೆಯಲ್ಲಿ ಕೆಟ್ಟ ಜನರಿದ್ರು. ಅವರು ಆ ಲಕ್ಕೀರಾಜ್ ಭವನವನ್ನ ನಾಲ್ಕು ಕಡೆಯಿಂದ ಮುತ್ತಿಗೆ ಹಾಕಿದ್ರು. ಅದಾದ ನಂತರ ಬಾಗಿಲು, ಕಿಟಕಿ ಇತ್ಯಾದಿಗಳನ್ನ ಮುರಿಲಿಕ್ಕೆ ಪ್ರಾರಂಭ ಮಾಡಿದ್ರು. ಅವರು ಮನೆಯೊಳಗೆ ನುಗ್ಲಿಕ್ಕೂ ಕೂಡ ಪ್ರಯತ್ನ ಮಾಡಿದ್ರು. ಆದ್ರೆ ಶಿವಶಕ್ತಿಯ ಸೈನ್ಯ ನಿಂತುಕೊಂಡು ಯಾರನ್ನೂ ಕೂಡ ಒಳಗಡೆ ನುಗ್ಲಿಕ್ಕೆ ಬಿಡ್ಲಿಲ್ಲ. ಆ ಜನರು ಮನೆಗೆ ಬೆಂಕಿಯನ್ನ ಹಚ್ಚಿದ್ರು. ಕ್ರೋಧದ ವಶರಾದ ಆ ಜನರ ಬುದ್ಧಿ ಎಷ್ಟೊಂದು ಕ್ರೂರವಾಗಿತ್ತು ಅಂದ್ರೆ, ಕನ್ಯೆಯರು, ಮಾತೆಯರು, ಸೊಸೆ, ಮಕ್ಕಳು ಒಳಗೆ ಇದ್ದಾರೆ ಅನ್ನೋದು ಕೂಡ ಅವ್ರಿಗೆ ಗೊತ್ತಾಗ್ಲಿಲ್ಲ. ಅದರ ಪರಿಣಾಮ ಸ್ವರೂಪ ಒಳಗೆ ಇರುವಂಥವ್ರು ಜೀವಂತವಾಗಿ ಸುಟ್ಟು ಹೋಗ್ತಾರೆ ಅಂತನೂ ಕೂಡ ಯೋಚನೆ ಮಾಡದೆ ಭವನಕ್ಕೆ ಬೆಂಕಿ ಹಚ್ಚಿದ್ರು. ಯಾವ ಮುಖ್ಯಸ್ಥರು ಇವರನ್ನ ಉತ್ತೇಜಿಸಿದ್ರೋ ಅವರು ಕೂಡ ಉಪದ್ರವದ ಮೇಲೆ ನಿಯಂತ್ರಣ ಮಾಡಲಿಕ್ಕೆ ಸಾಧ್ಯ ಆಗ್ಲಿಲ್ಲ. ಇದರ ಪರಿಣಾಮ ಏನಾಗತ್ತೆ ಅಂತನೂ ಕೂಡ ಯೋಚನೆ ಮಾಡಲಿಲ್ಲ. ಆದ್ರೆ ನಾಟಕ ಹಾಗೆ ಮಾಡಲಾಗಿತ್ತು. ಯಾರೋ ದರ್ಶಕರು ಪೊಲೀಸಿಗೆ ಫೋನಿಂದ ಸೂಚನೆ ಕೊಟ್ರು. ಪೊಲೀಸರು ಆ ಸ್ಥಳಕ್ಕೆ ಬಂದು ಎಲ್ಲರನ್ನ ಓಡಿಸಿದ್ರು ಹಾಗೂ ಫೈರ್ ಬ್ರಿಗೇಡ್ ಬಂದು ಬೆಂಕಿಯನ್ನು ಆರಿಸ್ತು. ಯಾರ ರಕ್ಷಕ ಸ್ವಯಂ ಪ್ರಭು ಆಗಿದ್ದಾರೆ ಅವರನ್ನ ಯಾರು ಕೊಲ್ಲಿಕ್ಕೆ ಸಾಧ್ಯ ಆಗತ್ತೆ? ಇಡೀ ಜಗತ್ತೇ ಸೇರಿದ್ರೂ ಕೂಡ ಕೂದಲನ್ನು ಕೂಡ ಅಲ್ಗಾಡಿಸ್ಲಿಕ್ಕೆ ಸಾಧ್ಯ ಆಗೋದಿಲ್ಲ. ಅನ್ಯರು ಸಾವಿರ ಪ್ರಯತ್ನ ಮಾಡಿದ್ರೂ ಕೂಡ ಏನನ್ನೂ ಕೂಡ ಕೆಡುಕು ಮಾಡಲಿಕ್ಕೆ ಸಾಧ್ಯ ಆಗ್ಲಿಲ್ಲ. ಲಕ್ಕಿ ಭವನವನ್ನ ಸುಡುವ ವೃತ್ತಾಂತವನ್ನ ಮಹಾಭಾರತದಲ್ಲಿ ಮೊದಲು ಕೂಡ ಕೌರವರಿಂದ ಅರಗಿನ ಅರಮನೆಗೆ ಬೆಂಕಿಯ ವೃತ್ತಾಂತದ ರೂಪದಲ್ಲಿ ವರ್ಣನೆ ಇದೆ. ಇಷ್ಟೆಲ್ಲ ಆದ ನಂತರನೂ ಕೂಡ ಬಾಬರವರು ಸದಾ ನಿಶ್ಚಿಂತ, ಶಾಂತ ಹಾಗೂ ಸಾಕ್ಷಿ ಸ್ಥಿತಿಯಲ್ಲಿ ಇರ್ತಾ ಇದ್ರು. ಅವರು ಹೇಳ್ತಾ ಇದ್ರು, ನಾನಂತೂ ಪರಂಪಿತ ಪರಮಾತ್ಮನ ಸೇವಕಾಗಿದ್ದೇನೆ, ಅವರೆಲ್ಲ ಸರಿ ಮಾಡ್ತಾರೆ. ಧರ್ಮದ ಮಾರ್ಗದಲ್ಲಿ ಈ ಪರೀಕ್ಷೆಗಳಂತೂ ಬರ್ತವೆ, ಆದರೆ ನಾವು ಈ ನಿಶ್ಚಯದಲ್ಲಿ ಸ್ಥಿತರಾಗಿರ್ಬೇಕು. ಸತ್ಯತೆಯ ದೋಣಿ ಅಲುಗಾಡತ್ತೆ, ಆದರೆ ಎಂದಿಗೂ ಕೂಡ ಮುಳುಗೋದಿಲ್ಲ. ಅವರ ಈ ಶಾಂತ ಹಾಗೂ ನಿಶ್ಚಿಂತ ಜೀವನದಿಂದ ಪ್ರೇರಣೆಯನ್ನ ಪಡೆದು ಜೊತೆಗೆ ಸತ್ಯತೆಯ ಆಧಾರದ ಮೇಲೆ ಸ್ಥಿರವಾಗಿದ್ದು ಅನ್ಯ ಎಲ್ಲ ಮಾತೆಯರು, ಅಕ್ಕಂದಿರು ಹಾಗೂ ಅಣ್ಣಂದಿರು ಕೂಡ ಈಶ್ವರಿಯ ನಶೆಯಲ್ಲಿ ತಲ್ಲೀನವಾಗಿ ಇರ್ತಾ ಇದ್ರು. ಅವರು ಸಾಕ್ಷಿಯಾಗಿ ಈ ನಾಟಕವನ್ನ ನೋಡ್ತಾ ಇದ್ರು. ಜನರು ಲಕ್ಕೀರಾಜ್ ಭವನದ ಮೇಲೆ ಕಲ್ಲುಗಳನ್ನ ಎಸೆದ್ರು, ಗಾಜುಗಳನ್ನ ಮುರಿದ್ರು, ಬಾಗಿಲನ್ನು ಕೂಡ ಮುರಿದ್ರು ಹಾಗೂ ಗಲಾಟೆಯನ್ನ ಮಾಡಿದ್ರು. ಆದ್ರೆ ಅಕ್ಕಂದಿರು ಭಯಭೀತರಾಗ್ಲಿಲ್ಲ. ಆದ್ರೆ ಈ ಎಲ್ಲಾ ಘಟನೆಗಳ ಫಲವಾಗಿ ಸಂಸಾರದ ಮೇಲೆ ಅವರಿಗೆ ಸ್ವಲ್ಪ ಅನುರಾಗ ಇರೋದು ಕೂಡ ಮುರಿತು ಹಾಗೂ ಈ ದೃಶ್ಯವನ್ನ ನೋಡಿ ಅವರಿಗೆ ಈರ್ಷ್ಯೆ ಬಂತು. ಇಂದು ನಾವು ಆ ಜನಗಳಿಂದ ತಮ್ಮ ಧಾರಣೆಗಳಿಂದ ಬಹಳ ಮುಂದೆ ಹೊರಟು ಹೋಗಿರುವಂತಹ ಹಾಗೂ ಈಗ ಲೋಕ ಮರ್ಯಾದೆ ಹಾಗೂ ಭಯವನ್ನ ಜಯಿಸ್ಲಿಕ್ಕೆ ಪ್ರಾಯೋಗಿಕ ಶಿಕ್ಷಣ ನಮ್ಗೆ ಸಿಗ್ತಾ ಇತ್ತು. ಇದರ ಜೊತೆಗೆ ಜನಗಳ ಅಶಾಂತ ಸ್ಥಿತಿಯನ್ನ ನೋಡಿ ಅವರ ಮನಸ್ಸಿನಲ್ಲಿ ಕರುಣೆನೂ ಕೂಡ ಜಾಗೃತ ಆಯಿತು. ಓಂ ನಿವಾಸದ ಹೊರಗೆ ಪಿಕೆಟಿಂಗ್ ನಡೀತು. ಸ್ವಲ್ಪ ದಿನಗಳ ನಂತರ ಲಕ್ಕೀರಾಜ್ ಭವನದಿಂದ ಸ್ಥಳಾಂತರವಾಗಿ ಎಲ್ಲ ಕನ್ಯೆಯರು, ಮಾತೆಯರು ಹಾಗೂ ಅಣ್ಣಂದಿರು ಓಂ ನಿವಾಸ ಹೆಸರಿನ ಭವನಕ್ಕೆ ಹೋದ್ರು. ಓಂ ಮಂಡಲಿಯ ಸತ್ಸಂಗ ಮುಂತಾದ ಎಲ್ಲವೂ ಕೂಡ ಅಲ್ಲಿಯೇ ಆಗತೊಡಗಿತ್ತು. ಮಕ್ಕಳು ಕೂಡ ಲೌಕಿಕ ಹಾಗೂ ಆಧ್ಯಾತ್ಮಿಕ ಶಿಕ್ಷಣ ಅಲ್ಲಿಯೇ ಸಿಗ್ಲಿಕ್ಕೆ ಪ್ರಾರಂಭ ಆಯಿತು. ಇಲ್ಲಿಯೂ ಕೂಡ ಆಂಟಿ ಓಂ ಮಂಡಲಿಯವರು ಓಂ ನಿವಾಸದ ಹೊರಗೆ ತಮ್ಮ ಆಂದೋಲನವನ್ನ ಶುರು ಮಾಡ್ತಾರೆ. ಶಾಂತಿವನ, ತಲಾಟಿ, ಅಬು ರೋಡ್ನ ಶಾಖೆಯ ಪ್ರಭಾರಿಯಾಗಿದ್ದ ಬ್ರಹ್ಮಕುಮಾರಿ ಶಾಂತಾಮಣಿಜಿಯವರು ಈ ರೀತಿ ಹೇಳ್ತಾರೆ. ಒಂದು ದಿನ ಬೆಳಗ್ಗೆ 5:30 ಗಂಟೆಗೆ ಓಂ ನಿವಾಸದಲ್ಲಿ ಇರುವಂತಹ ಸಣ್ಣ ಮಕ್ಕಳು ಸಮವಸ್ತ್ರ ಧರಿಸಿ ತಮ್ಮ ಶಿಕ್ಷಕರ ಜೊತೆ ಬಸ್ನಲ್ಲಿ ತಿರುಗಾಡ್ಲಿಕ್ಕೆ ಹೋಗಿದ್ರು. ಆಗ ಮೋಡ ಆವರಿಸಿತ್ತು. ಸ್ವಲ್ಪ ಸಮಯದಲ್ಲಿಯೇ ಪಂಚಾಯಿತಿಯ ಮುಖ್ಯಸ್ಥರು, ಅನ್ಯ ಉಪದ್ರವಿ ಜನರು, ಅದರಲ್ಲಿ ಕೆಲವು ಮಹಿಳೆಯರನ್ನೂ ಕೂಡ ಜೊತೆಯಲ್ಲಿ ಕರ್ಕೊಂಡು ಬಂದು ಪಿಕೆಟಿಂಗ್ ಮಾಡಿ ಅವರು ಓಂ ನಿವಾಸವನ್ನ ನಾಲ್ಕು ಕಡೆಯಿಂದ ಸುತ್ತುವರೆದು ಹಾಗೂ ಅದರ ಮುಖ್ಯ ದ್ವಾರದ ಮುಂದೆ 10-15 ಮಂದಿ ಮಾತೆಯರು ಹಾಗೂ ಅಣ್ಣಂದಿರನ್ನು ಜ್ಞಾನಾಮೃತಕ್ಕಾಗಿ ಬಂದ ಒಳಗೆ ಹೋಗುವ ದಾರಿಯನ್ನ ಅಡ್ಡ ಕಟ್ಟಿ ತಡೆದಿದ್ರು. ಅದನ್ನು ನೋಡಿದ ಮಾತೆಯರು ಹಾಗೂ ಅಣ್ಣಂದಿರು ಒಂದು ಕಡೆ ಸಾಲು ಮಾಡಿಕೊಂಡು ಶಾಂತಿಪೂರ್ವಕವಾಗಿ ನಿಂತ್ಕೊಳ್ತಾರೆ. ಅಷ್ಟರಲ್ಲಿ ಓಂ ನಿವಾಸದಿಂದ ತಿರುಗಾಡ್ಲಿಕ್ಕೆ ಹೋಗಿದ್ದ ಸಣ್ಣ ಮಕ್ಕಳು ಹಿಂದಿರುಗಿದ್ರು.
ಅವರು ತಕ್ಷಣವೇ ನೋಡಿದ್ರು, ಓಂ ನಿವಾಸದ ಹೊರಗೆ ಪಿಕೆಟಿಂಗ್ ಆಗ್ತಾ ಇದೆ. ಜ್ಞಾನಾಮೃತವನ್ನ ಸೇವಿಸ್ಲಿಕ್ಕೋಸ್ಕರ ತಮ್ಮ ತಮ್ಮ ಮನೆಗಳಿಂದ ಬಂದಿರುವಂಥ ಅಣ್ಣಂದಿರು ಅಕ್ಕಂದಿರ ಜೊತೆ ಸಾಲಿನಲ್ಲಿ ನಿಂತ್ಕೊಂಡ್ರು. ಒಂದ್ ಕಡೆ ಸಾಲಿನಲ್ಲಿ ಕಾಮ ವಿಕಾರಕ್ಕಾಗಿ ಆಗ್ರಹ ಮಾಡುವಂತಹ ಬಾಹುಬಲದವರಾದ ಅನ್ಯಾಯ ಮಾಡುತ್ತಿದ್ದ ಜನರು ನಿಂತಿದ್ರು ಮತ್ತು ಧರ್ಮದ ಜ್ಞಾನಕ್ಕಾಗಿ ಬಂದ ಕನ್ಯೆಯರು, ಮಾತೆಯರು ಹಾಗೂ ಅಣ್ಣಂದಿರನ್ನ ಒಳಗೆ ಹೋಗ್ಲಿಕ್ಕೆ ಬಿಡ್ತಾ ಇರಲಿಲ್ಲ. ಮತ್ತೊಂದು ಕಡೆ ಅವರ ಮುಂದೆಯೇ ಸಾಲು ಮಾಡಿಕೊಂಡು ಧರ್ಮ, ಪವಿತ್ರತೆ ಹಾಗೂ ಗೀತಾಜ್ಞಾನದ ಆಧಾರದ ಮೇಲೆ ನಡೆಯುವಂತಹ ಅಹಿಂಸಕ ಮಾತೆಯರು ಅಥವಾ ಅಣ್ಣಂದಿರು, ಬಾಂಧವರು ನಿಂತಿದ್ರು. ಅಥವಾ ತಾವು ಹೀಗೂ ಕೂಡ ಹೇಳ್ಬೋದು, ಒಂದು ಕಡೆ ಅನ್ಯಾಯಕಾರಿ ಧರ್ಮ ವಿಮುಖ, ಈಶ್ವರ ವಿಮುಖ ಕೌರವ ಸೈನ್ಯ ಇತ್ತು ಅಥವಾ ಅಸುರಿ ಸೈನ್ಯ, ಮತ್ತೊಂದು ಕಡೆ ಪಾಂಡವ ಸೈನ್ಯ ಅಥವಾ ಶಿವಶಕ್ತಿ ಸೈನ್ಯ ಇತ್ತು. ಕೌರವ ಸೈನ್ಯ ಚಕ್ರವ್ಯೂಹದ ರಚನೆ ಮಾಡಿತ್ತು. ಅವರು ಸಂಖ್ಯೆಯಲ್ಲಿಯೂ ಕೂಡ ಬಹಳ ಜನ ಇದ್ರು. ಆದರೆ ಹೇಗೆ ಪಾಂಡವರು ಎಣಿಸಿದಾಗ 5 ಜನರಿದ್ರು, ಹಾಗೇನೆ ಇಲ್ಲಿನೂ ಕೂಡ ಮತ್ತೊಂದು ಕಡೆ ಕಡಿಮೆ ಜನರಿದ್ರು. ನಂತರ ಶಕ್ತಿ ದಳದ ಕನ್ಯೆಯರು, ಮಾತೆಯರು ಗೀತೆಯನ್ನ ಹಾಡಿದ್ರು. ಹೀಗಿರುವಾಗ ಇದೇ ಸಮಯದಲ್ಲಿ ಇಡೀ ನಗರ ನೋಡೋಣ ಎಂದು ಯಾರು ಗೆಲ್ತಾರೆ ಎಂದು ಹಾಗೂ ಯಾವ ನ್ಯಾಯ ಆಗತ್ತೆ ಅಂತ ನಗರದ ಮನೆ ಮನೆಯಲ್ಲಿ ಚರ್ಚೆ ನಡೀತಾ ಇತ್ತು. ಓಂ ನಿವಾಸದಲ್ಲಿ ಪಿಕೆಟಿಂಗ್ ನಡೀತಾ ಇತ್ತು. ಹಾಗೂ ಈ ಕಡೆ ಕನ್ಯೆಯರು, ಮಾತೆಯರು ತಮ್ಮ ತಮ್ಮ ಮನೆಗಳಲ್ಲಿ 10-11 ಬೀಗಗಳಿಂದ ಬಂಧಿತರಾಗಿದ್ರು. ಅವರು ಕೂಡ ಈ ಘಟನೆಯ ಬಗ್ಗೆ ಕೇಳಿ ಯಾವುದೋ ಯುಕ್ತಿಯಿಂದ ಹೊರಗಡೆ ಬಂದರು. ಇವರಲ್ಲೊಬ್ಬರ ಹೆಸರು ಗೋಪಿ ಎಂಬುದಾಗಿ ಇತ್ತು. ಅವರು ನಗರದ ಒಬ್ಬರು ಪ್ರಸಿದ್ಧ ಚೌಧರಿಯ ಪುತ್ರಿ. ಆ ಚೌಧರಿ ಅಥವಾ ಸೇಠ್ ಜನರಿಗೆ ತಮ್ಮ ಪುತ್ರಿಯರು ಹಾಗೂ ಸೊಸೆಯಿಂದಿರನ್ನ ಬಂಧಿಸಿ ಇಡಿ ಅಂತ ಹೇಳಿದ್ರು. ಆ ಸೇಠ್ಗೆ ತಮ್ಮ ಪುತ್ರಿಯನ್ನ ಬೀಗಗಳಿಂದ ಒಳಗೆ ಬಂಧಿಸಿದ್ದು ಅವರೆಷ್ಟು ಪ್ರಯತ್ನ ಮಾಡಿದ್ರೂ ಕೂಡ ಹೊರ ಬರಲಿಕ್ಕೆ ಸಾಧ್ಯ ಇಲ್ಲ ಅಂತ ಗರ್ವ ಇತ್ತು. ಆ ಸೇಠ್ ಕೂಡ ಪಿಕೆಟಿಂಗ್ ಹಾಗೂ ಪ್ರದರ್ಶನದ ಒಬ್ಬ ಮುಖ್ಯ ಮುಖಂಡರಾಗಿದ್ರು. ಅಕಸ್ಮಾತಾಗಿ ಅವರ ಮಗಳು ಅಲ್ಲಿಗೆ ತಲುಪಿದ್ದನ್ನು ಅವರು ನೋಡಿದ್ರು. ಅವರಿಗೆ ಈ ಘಟನೆಯಿಂದ ಬಹಳ ಆಶ್ಚರ್ಯ ಆಯಿತು ಹಾಗೂ ಸಂತಾಪ ಆಯಿತು. ಈ ಸೇಠ್ ಆಂಟಿ ಓಂ ಮಂಡಲಿಗೆ ಬಹಳ ಹಣವನ್ನು ಕೊಡ್ತಾ ಇದ್ರು. ಈ ಮಾತಿನ ಉಲ್ಲೇಖನ ಮೊದಲೇ ಮಾಡಲಾಗಿದೆ. ಈ ಕಡೆ ಇಲ್ಲಿ ಉಪದ್ರವಿ ಜನರು ಕೆಲವು ಸಮಯ ಸೋಡಾ ನೀರನ್ನ ಕುಡಿತಾ ಇದ್ರು, ಕೆಲವು ಬಾರಿ ಟೀ ಕುಡಿತಾ ಇದ್ರು, ಏನಾದ್ರೂ ಸೇವನೆಯನ್ನ ಮಾಡ್ತಾ ಇದ್ರು. ಅನೇಕ ಬಾರಿ ಮುಂದಿನ ಸಾಲಿನಲ್ಲಿ ನಿಂತಿದ್ದ ಸಣ್ಣ ಸಣ್ಣ ಕನ್ಯೆಯರು, ಅವರಲ್ಲಿ 12 ವರ್ಷಗಳಿಗಿಂತ ಕಡಿಮೆಯವರು ಇದ್ರು. ಆ ವಿಕಾರಿ ಜನರ ಕೈಯಿಂದ ಏನನ್ನೂ ಕೂಡ ತೆಗೆದುಕೊಳ್ಳಿಕ್ಕೆ ನಿರಾಕಾರ ಮಾಡಿದ್ರು.
ಈ ಪ್ರಕಾರ ಮಕ್ಕಳು ಇಡೀ ದಿನ ನಿಂತಿದ್ರು, ಆದರೆ ಅವರು ಅಲ್ಗಾಡ್ಲಿಲ್ಲ. ಪಿಕೆಟಿಂಗ್ ಮಾಡಿದಂತಹ ಜನರು ಆ ಸಣ್ಣ ಕನ್ಯೆಯರಿಗೆ ಒಳ್ಳೆಯದು, ನೀವು ಬೇಕಾದರೆ ಒಳಗೆ ಹೋಗಿ ಅಂತ ಹೇಳಿದ್ರು. ಆದರೆ ಮಕ್ಕಳು ಹೇಳಿದ್ರು, ಯಾವಾಗ ಎಲ್ಲ ಅಕ್ಕಂದಿರನ್ನ ಒಳಗಡೆ ಬಿಡ್ತೀರಾ ಆಗಲೇ ನಾವು ಕೂಡ ಹೋಗ್ತೇವೆ ಅಂತ ಹೇಳಿದ್ರು. ಇಲ್ಲದೆ ಇದ್ರೆ ನಾವು ಕೂಡ ಬಿಸಿಲಿನಲ್ಲಿ ಹಸಿವು ಬಾಯಾರಿಕೆಯಿಂದ ನಿಂತಿರ್ತೇವೆ, ನಾವು ನೆಲದ ಮೇಲೆ ಬಿದ್ದರೂ ಕೂಡ ನಮ್ಮ ಧರ್ಮವನ್ನ ಬಿಡೋದಿಲ್ಲ ಅಂತ ಹೇಳಿದ್ರು. ಕೊನೆಗೆ ಯಾವಾಗ ಈ ಜನಗಳ ಮೇಲೆ ಯಾವುದೇ ಪರಿಣಾಮ ಬೀಳ್ತಾ ಇಲ್ಲ ಹಾಗೂ ತಮ್ಮ ಮತದಲ್ಲಿ ಅಚಲವಾಗಿದ್ದಾರೆಂದು ನೋಡಿದ್ರು, ಆಗ ಅವರು ಪಾಪ ಎಲ್ಲಿಯವರೆಗೆ ಕುಳಿತುಕೊಂಡಿರ್ತಾರೆ. ನಿಧಾನ ನಿಧಾನವಾಗಿ ಅವರ ಸಂಖ್ಯೆ ಕಡಿಮೆ ಆಯಿತು. ಕೊನೆಗೆ ಅವರು ತಮ್ಮ ಪ್ರತಿಭಟನೆಯನ್ನ ನಿಲ್ಲಿಸಿದ್ರು. ಧರ್ಮ ಪಾರಾಯಣ ಪಾಂಡವರ ವಿಜಯ ಆಯಿತು. ಯಾಕೆಂದ್ರೆ ಎಲ್ಲಿ ಶ್ರೀಹರಿ ಇರ್ತಾರೆ ಅಂದ್ರೆ ಪತಿತ ಪಾವನ ಪರಮಾತ್ಮ ಇರ್ತಾರೆ. ವಿಜಯ ಅಂತೂ ಅವರ ಕಡೆ ನಿಶ್ಚಯವಾಗಿ ಇದ್ದೇ ಇದೆ. ಮರುದಿನ ಮತ್ತೆ ಆ ಜನ ಧರಣಿ ಮಾಡಿದ್ರು. ಅವರು ಮನಸ್ಸಿನಲ್ಲಿ ಸಂಕಲ್ಪ ಮಾಡಿದ್ರು, ಈಗ ಏನೇ ಆಗ್ಲಿ ನಾವು ಇವರನ್ನ ಖಂಡಿತ ಒಳಗಡೆ ಬಿಡಬಾರ್ದು ಅನ್ಕೊಂಡ್ರು. ಆದ ಕಾರಣ ಇಂದು ನಗರದ ಸಾವಿರಾರು ಜನರು ಇದನ್ನ ನೋಡ್ಲಿಕ್ಕೆ ಅಲ್ಲಿಗೆ ಬಂದು ತಲುಪಿದ್ರು. ಒಂದು ಕಡೆ ಅವರೆಲ್ಲರೂ ಕೂಡ ನಿಂತಿದ್ರು ಹಾಗೂ ಮತ್ತೊಂದು ಕಡೆ ಶ್ವೇತ ವಸ್ತ್ರಧಾರಿ ಪಾಂಡವರಿದ್ರು ಹಾಗೂ ಶಿವಶಕ್ತಿ ಸೈನ್ಯ ಇತ್ತು. ಆದರೆ ಈ ದಿನವೂ ಕೂಡ ಅವರು ಏನೂ ಮಾಡಲಿಕ್ಕೆ ಸಾಧ್ಯ ಆಗಲಿಲ್ಲ. ಸಾಯಂಕಾಲ 7 ಗಂಟೆಯವರೆಗೆ ನಿಂತು ಅವರು ಮತ್ತೆ ಹಿಂದಿರುಗಿದ್ರು. ಮೂರನೇ ದಿನ ಅವರು ಮತ್ತೆ ಅನೇಕ ಗೂಂಡಾಗಳನ್ನ ಜೊತೆಗೆ ಕರೆತಂದ್ರು. ಆಗ ಸಿಂಧಿನ ಸರ್ಕಾರ ಕಲೆಕ್ಟರ್ ಸಾಹೇಬ್ರು ಸಿಂಧಿನ ಸರ್ಕಾರದವರೇ ಮಧ್ಯದಲ್ಲಿ ಪ್ರವೇಶಿಸಿ ಧರಣಿಯನ್ನ ನಿಲ್ಲಿಸಿದ್ರು. ತಿಳುವಳಿಕೆಯುಳ್ಳ ಕೆಲವು ಜನರು ಈ ಮುಖಂಡರ ಕಾರ್ಯ ಸಣ್ಣ ಸಣ್ಣ ಕನ್ಯೆಯರಿಗೆ ತೊಂದರೆ ಕೊಡೋದು ಸರಿ ಇಲ್ಲ ಅಂತ ಹೇಳಿದ್ರು. ಇನ್ನೂ ಕೆಲವು ಜನರು ಸಮಾಚಾರ ಪತ್ರಿಕೆಗಳಲ್ಲಿನೂ ಕೂಡ ಆಂಟಿ ಓಂ ಮಂಡಳಿಯ ಈ ಆಂದೋಲನದ ವಿರುದ್ಧ ಹಾಗೂ ಸತ್ಸಂಗ ಮಾಡೋದನ್ನ ನಿಲ್ಲಿಸೋದ್ರ ವಿರುದ್ಧ ಲೇಖನವನ್ನ ಬರೆದುಕೊಟ್ರು. ಜಿಲ್ಲಾ ಮ್ಯಾಜಿಸ್ಟ್ರೇಟ್ ರವರು ಸೆಕ್ಷನ್ 113 ಹಾಗೂ ಸೆಕ್ಷನ್ 107ರ ಅಂತರ್ಗತ ಉಪದ್ರವಿಗಳ ವಿರುದ್ಧ ಕಾರ್ಯಾಚರಣೆ ಮಾಡಿದ್ರು. ಆದರೆ ಅದೇ ಸೆಕ್ಷನ್ ಆ ಅಂತರ್ಗತ ಓಂ ಮಂಡಳಿಯ 5 ವ್ಯಕ್ತಿಗಳ ವಿರುದ್ಧ ನೋಟಿಸ್ ಕೊಟ್ರು. ಈ 5 ವ್ಯಕ್ತಿಗಳಲ್ಲಿ ದಾದಾರವರು ಕೂಡ ಇದ್ರು. ಆ 5 ಜನರ ವಿರುದ್ಧ ಶಾಂತಿ ಭಂಗ ಮಾಡುವ ಆರೋಪ ದಾಖಲೆ ಮಾಡಿದ್ರು. ನೋಡಿ ಯಾವ ರೀತಿಯ ಅನ್ಯಾಯ. ಗಲಭೆಯನ್ನಂತೂ ಆಂಟಿ ಓಂ ಮಂಡಳಿಯವರೇ ರಚನೆ ಮಾಡಿದ್ರು. ಅವರು ಅನೇಕ ಮನೆಯನ್ನ ಒಡೆದಿದ್ರು ಹಾಗೂ ಬೇರೆ ರೀತಿಯಲ್ಲೂ ಕೂಡ ಗಲಾಟೆ ಮಾಡಿದ್ರು. ಆದ ಕಾರಣ ಅವರನ್ನ ಶಾಂತಿ ಭಂಗ ಮಾಡಿದ ಅಪರಾಧಕ್ಕಾಗಿ ದಂಡನೆಗೆ ಗುರಿ ಮಾಡಿದ್ರು.
ಇದು ಒಂದು ನ್ಯಾಯ ಸಂಗತಿಯ ಮಾತಾಗಿತ್ತು. ಆದರೆ ಯಾವ ಜನರ ವಿರುದ್ಧ ಇವೆಲ್ಲವನ್ನ ಮಾಡಲಾಯಿತೋ ಹಾಗೂ ಯಾರಿಗೆ ಹಾನಿ ಉಂಟಾಯಿತೋ ಅವರ ವಿರುದ್ಧದ ಈ ಕಾರ್ಯಾಚರಣೆ ನಿಜವಾಗಿಯೂ ಕೂಡ ಅನ್ಯಾಯ ಆಗಿತ್ತು. ಕೊನೆಗೆ ಓಂ ಮಂಡಳಿ ತಕ್ಷಣವೇ ಈ ಸಮಸ್ಯೆಯನ್ನು ಶ್ರೇಷ್ಠ ನ್ಯಾಯಾಲಯಕ್ಕೆ ಒಯ್ದಿತ್ತು. ಉಚ್ಚ ನ್ಯಾಯಾಲಯದ ಜುಡಿಷಿಯಲ್ ಕಮಿಷನರ್ ಹಾಗೂ ಒಬ್ಬ ಅನ್ಯ ನ್ಯಾಯಾಧೀಶರು ಜಿಲ್ಲಾ ಮ್ಯಾಜಿಸ್ಟ್ರೇಟ್ರ ಮೂಲಕ ಮಾಡಲಾದ ಕಾರ್ಯಾಚರಣೆಯನ್ನ ಖಂಡನೆ ಮಾಡಿದ್ರು. ಅವರು ಹೇಳಿದ್ರು, ಕಾನೂನನ್ನು ಕೂಡ ಇಲ್ಲಿ ಕೆಟ್ಟ ಪ್ರಯೋಗ ಮಾಡಲಾಗಿದೆ. ಯಾಕೆಂದ್ರೆ ವಾಸ್ತವವಾಗಿ ಓಂ ಮಂಡಳಿಯಂತೂ ಶಾಂತಿಪೂರ್ವಕ ತನ್ನ ಧಾರ್ಮಿಕ ಮಾನ್ಯತೆಯ ಅನುಸಾರ ಕಾರ್ಯ ಮಾಡ್ತಾ ಇದೆ. ಶಾಂತಿ ಭಂಗವನ್ನ ಬೇರೆ ಜನರು ಮಾಡಿದ್ದಾರೆ. ಮಾನ್ಯ ನ್ಯಾಯಾಧೀಶ ಮಹೋದಯರವರು ತಮ್ಮ ನಿರ್ಣಯದಲ್ಲಿ ಜಿಲ್ಲಾ ಮ್ಯಾಜಿಸ್ಟ್ರೇಟ್ ಏನನ್ನ ಮಾಡಿದ್ದಾರೆಯೋ ಅದೇ ರೀತಿ ಮಾಡಿದರೆ ಆಗ ಯಾವುದೇ ಹಳೆಯ ಪಂಥೀಯ ಹಾಗೂ ರೂಢಿವಾದಿ ಜನರು ಎದ್ದು ಸಮಾಜ ಸುಧಾರಕರನ್ನ ತಡಿಬಹುದು ಎಂದು ಬರೆದಿದ್ರು. ಕೊನೆಗೆ ಓಂ ಮಂಡಳಿಯದ್ದು ಯಾವುದೇ ಅಪರಾಧ ಇಲ್ಲ, ಇವರೊಂದಿಗೆ ಅನುಚಿತ ಹಾಗೂ ಹಾನಿಕಾರಕ ವ್ಯವಹಾರ ಮಾಡಲಾಗಿದೆ ಎನ್ನುವ ನಿರ್ಣಯವನ್ನ ಕೈಗೊಳ್ಳಲಾಯಿತು.